ಏನು ಸೀರೆ ಗಲಾಟೆ ಅಂತೆಲ್ಲಪ್ಪ? ಏನೋ ಸೀರೆ ಗಲಾಟೆ ಅಂತೇಳಿ ಯಾರೋ ಮಾತಾಡ್ತಾ ಇದ್ರಮ್ಮ. ನಾನು ಈ ಕಡೆ ಬರೋಕ್ಕಾಗಲಿಲ್ಲ. ನಾನೀಗ ನಮ್ಮ ಹುಡುಗನಿಗೆ ಹೆಣ್ಣು ನೋಡ್ಕೊಂಬರಕ್ಕೆ ಹೋಗಿದ್ವಿ, ಅದಕ್ಕೆ ಈ ಕಡೆ ಬರಲಿಲ್ಲ. ಏನೋ ಗಲಾಟೆ ಅಂತಲ್ಲ ಬಂದಿದ್ವು ಯಾವ ಎರಡು, ನಮ್ಗೆ ಅಮೌಂಟು ವಾಪಸ್ ಕೊಡು ಅಂತೇಳಿ. ನಾನು ಕರೆಕ್ಟಾಗಿ ಸೀರೆ ಕಳಿಸಿದ್ದೀನಿ ಅಂತ ಹೇಳಿ ಜೋರು ಮಾಡಿ ಕಳಿಸ್ಬಿಟ್ಟೆ. ಹ್ಞೂ ಇವಾಗ ಯಾರೇನು ವಾಪಸ್ ತಗೊಳ್ಳಲ್ಲ. ನಾನು ಅವಾಗ ಒಂದ್ಸತಿ ಅಡ್ವರ್ಟೈಸ್ ನೋಡಿಬಿಟ್ಟು ನಾನು ಎರಡು ಸೀರೆ ಬುಕ್ ಮಾಡಿದ್ದೆ. ಹೆಂಗಿತ್ತು ಅಂದರೆ ರೇಷ್ಮೆ ಸೀರೆ ಇದ್ದಂಗಿತ್ತು. ಐದು ಸಾವಿರ ರೂಪಾಯಿ ಸೀರೆನ ಮುನ್ನೂರು ರೂಪಾಯಿಗೆ ನಾನ್ನೂರು ರೂಪಾಯಿ ಕೊಡ್ತೀವಿ ಅಂತೇಳಿ ಹಾಕಿದ್ರು. ಅದೇ ಸೀರೆ ಬರುತ್ತೆ ಅಂತೇಳಿ ನಾನು ಎರಡು ಸೀರೆ ಬುಕ್ ಮಾಡಿದ್ದೀನಿ. ಹ್ಞೂ ಮತ್ತು ಇನ್ನೊಂದು ಥರ ಅದ್ರ ಜೊತೆಗೆ ಏನೋ ಬ್ಲೌಸ್ಗಳು ಎಲ್ಲ ಕೊಡ್ತೀವಿ ಅಂತೇಳಿ ಒಂದು ಸಾವಿರ ರೂಪಾಯಿಗೆ ನಾನು ಬುಕ್ ಮಾಡಿದ್ದೆ. ಆದರೆ ಬಂದಾಗ ನೋಡ್ತೀನಿ, ಎಲ್ಲ ಉಡ್ಕೊಂಡಿರೋ ಮಾಮೂಲಿ ಸೀರೆ ಬರ್ತೈತಲ್ಲ, ಆ ಥರ ಕಳ್ಸವ್ರೆ. ಹ್ಞೂ ನಾನು ಅದಕ್ಕೆ ಅದೇ ಥರ ನೋಡಿ ನಾನು ಇವಾಗ ಅದೇ ಥರ ಮಾಡ್ತಾಯಿದ್ದೀನಿ. ಯಾರೂ ಒಪ್ಕೊಳ್ಳಲ್ಲ. ಹ್ಞೂ ನಾವು ಕರೆಕ್ಟಾಗಿ ಕಳಿಸಿದ್ವಿ ಅಂತ ಹೇಳ್ತಾರೆ. ಇವಾಗ ಎಲ್ಲ ಹಿಂಗೆ ರೀತಾಕ. ಹ್ಞೂ ಈ ರೀತಿ ಮೋಸದ ಪ್ರಪಂಚದಲ್ಲಿ ಹಿಂಗೆ ಮೋಸ ಮಾಡಿದ್ರೆ ಮಾತ್ರ ಮುಂದುವರಿಯೋಕ್ಕಾಗೋದು. ಅದಕ್ಕೆ ನಾನು ಹಿಂಗೆ ಮಾಡ್ತಾಯಿದ್ದೀನಿ. ಹ್ಞೂ ನಮ್ಮ ಮನೇಲಿ ಈಗ ನಾವು ತೋರ್ಸೋದು ಮಾತ್ರ ಒಳ್ಳೊಳ್ಳೆ ಕ್ವಾಲಿಟಿ ಸೀರೆಗಳು ಇಷ್ಟಕ್ಕೆ ಸಿಗುತ್ತೆ, ಇಷ್ಟು ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಅಂತೇಳಿ ನಾವು ಕರೆಕ್ಟ್ ಚೆನ್ನಾಗಿರೋಂಥ ಸೀರೆಗಳು ಕಲರ್ಸ್ ಕಲರ್ಸ್ ಎಲ್ಲ ತೋರಿಸೋದು. ತೋರಿಸ್ಬಿಟ್ಟು ನಮ್ಮ ಮನೇಲಿ ಯಾವಾದರೂ ಹಳೆ ಸೀರೆ ಮತ್ತು ಇವಾಗ ನಮ್ಮ ಅಮ್ಮಂಗೆ ಎಲ್ಲ ಅಲ್ಲೂ ಇಲ್ಲೂ ಕಲೆಕ್ಟ್ ಮಾಡ್ಕೊಬರಕ್ಕೆ ಕಳಿಸಿದ್ದೀನಿ. ಹ್ಞೂ ಎಲ್ಲ ಕಡೆ ಯಾರಾದರೂ ಅನಾಥ ಮಕ್ಕಳಿಗೆ, ಅನಾಥರು ಇದ್ದಾರೆ, ವೃದ್ಧಾಶ್ರಮಕ್ಕೆಲ್ಲ ಬಟ್ಟೆ ಕೊಡಿ ಅಂತ ಹೇಳಿ ಅಲ್ಲಿ ಇಲ್ಲೂ ಕಲೆಕ್ಟ್ ಮಾಡ್ಕೊಬರಕ್ಕೆ ನಮ್ಮ ಅಮ್ಮಂಗೆ ಕಳಿಸ್ತೀನಿ. ಅಲ್ಲಿ ಇಲ್ಲೂ ಹಳೆ ಸೀರೆಗಳೆಲ್ಲ ಇಸ್ಕೊಂಬರುತ್ತೆ. ಅದನ್ನೆಲ್ಲ ಇದನ್ನು ಮಾಡಿಬಿಟ್ಟು ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ ಅಷ್ಟೇ. ಹ್ಞೂ ಸ್ವಲ್ಪ ಸೆಂಟ್ ಹಾಕ್ಬಿಟ್ಟು ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ. ಒಗೆದ್ಬಿಟ್ಟು ಐರನ್ ಮಾಡಿ ಕಳಿಸ್ತಾ ಇದ್ದೀನಿ. ಈ ರೀತಿ ಮಾಡ್ತಾ ಇದ್ದೀನಿ ನಾನು. ಅಂತೀಯ ಹಂಗಂದ್ರೆ ಮಸ್ತ್ ದುಡ್ಡು ಮಾಡ್ಬೋದು ಕಣೆ. ಅಲ್ಲ ಮತ್ತೆ ಇವಾಗ ಅವ್ರ ಕಂಪ್ಲೇಂಟು ಅದು ಇದು ಅಂತ ಹೋದರೆ ಮತ್ತೆ ನಿನಗೆ ಪ್ರಾಬ್ಲಮ್ ಆಗಲ್ವಾ? ಹಾಂ, ಮತ್ತೆ ಅವ್ರೇನಾದರೂ ಕೇಳೋದು, ಅವ್ರೇನಾದ್ರೂ ಮತ್ತೆ ಮಾತಾಡೋದು ಅಷ್ಟು ಸುಮ್ಮನೆ ಪ್ರಾಬ್ಲಮ್ ಆಗಲ್ವಾ ನಿನಗೆ? ಅಯ್ಯೋ ಎಂಥದ್ದು ಆಗಲ್ಲ, ನಾನು ಕರೆಕ್ಟಾಗೇ ಕಳಿಸಿದ್ದೀನಿ ಅಂತ ಹೇಳೋದು. ಅವ್ರು ಕಂಪ್ಲೇಂಟ್ ಮಾಡಿದ್ರೆ ನಾನು ಕರೆಕ್ಟಾಗೇ ಕಳಿಸಿದ್ದೀನಿ ಸರ್. ಇವ್ರು ಇವಾಗ ಈ ಥರ ತೊಗೊಂಬಂದು ನಾನೀಗ ನಾನು ಹೇಳ್ಬೋದು, ನಾನಿವಾಗ ಅದಕ್ಕಿಂತ ಜಾಸ್ತಿದೆ ನನ್ನ ಪ್ರಾಡಕ್ಟ್ ಅವರು ಬುಕ್ ಮಾಡಿದ್ರಲ್ಲ ಅದಕ್ಕಿಂತ ಜಾಸ್ತಿದೆ ಕಳಿಸಿದ್ದೀನಿ. ನಾನು ಇನ್ನು ಬೇರೆ ಬೇರೆದೆಲ್ಲ ಹೇಳ್ಬೋದು ಸರ್, ಅವ್ರು ಬೇರೆ ಸೀರೆ ತೊಗೊಂಬಂದು ಈ ರೀತಿ ಕಳಿಸ್ತಾ ಇದ್ದಾರೆ, ನಾನೇನು ಮಾಡಲಿ ಅಂತ ಹೇಳಿ ನಾನು ಹೇಳ್ಬೋದು ಅಷ್ಟೇ. ಅವರು ಈಗ ಒಡೆದ್ಮೇಲೆ ನನಗೆ ಅದು ಗೊತ್ತಿಲ್ಲ, ಪ್ಯಾಕಿಂಗ್ ಇನ್ನೂ ಒಡೆದಿಲ್ವಾ ತೊಗೊಬನ್ನಿ ಬೇಕಾದ್ರೆ ನಾನು ಕೇಳ್ತೀನಿ ಅಂತ ಹೇಳ್ತೀನಿ ಅಷ್ಟೇ. ಹಾಂ ಅಲ್ಲ ಅವ್ರು ಆ ರೀತಿ ಇದು ಮಾಡಿದ್ರೆ ನಾನು ಕೇಳಲ್ಲ. ಹ್ಞೂ ಎಲ್ಲ ಈ ರೀತಿನೇ ಮಾಡ್ತಾ ಇರೋದು ರೀತಾಕ, ಚೆನ್ನಾಗಿ ದುಡ್ಡು ಮಾಡ್ತಾ ಇದ್ದಾರೆ ಇವಾಗ. ಹ್ಞೂ ಎಲ್ಲ ಕಡೆ ಇವಾಗ ನಾವು ಇವಾಗ ಈ ಅಡ್ವರ್ಟೈಸ್ಗಳು ಫೋನಲ್ಲೆಲ್ಲ ಬರ್ತಾವಲ್ಲ, ಆ ಅಡ್ವರ್ಟೈಸ್ಗಳು ನೋಡಂತೂ ಯಾವುದು ಬುಕ್ ಮಾಡೋಕ್ಕೆ ಹೋಗ್ಬಾರ್ದು. ಹ್ಞೂ ಅದು ಇದು ಇದನ್ನು ತಗೊಳ್ಳಿ, ಇದು ಆಫರು ಅಷ್ಟಕ್ಕೆ ಸಿಗುತ್ತೆ ಇಷ್ಟಕ್ಕೆ ಸಿಗುತ್ತೆ ಅಂತೇಳಿ ತೋರಿಸಿ. ಈಗ ನಾವೇನಾದರೂ ಬುಕ್ ಮಾಡ್ಕೊಳ್ಳೋಂಗಿದ್ರೆ ಈ ಆ್ಯಪಲ್ಲಿ ಬುಕ್ ಮಾಡಬೇಕು. ಹ್ಞೂ ಮೀಶೋ, ಫ್ಲಿಪ್ಕಾರ್ಟ್, ಅಮೆಝಾನು ಮತ್ತು ಇನ್ನು ಯಾವ್ಯಾವ ಇರ್ತಾವಲ್ಲ ಅದರಲ್ಲಿ ಬುಕ್ ಮಾಡ್ಕೋಬೇಕಷ್ಟೇ. ಆ್ಯಪ್ ಒಳ್ಳೆ ಬ್ರ್ಯಾಂಡೇ ಇದು ಒಳ್ಳೆ ಇದು ಆ್ಯಪು ಅಂತ ಹೇಳಿ ಬರ್ತೈತಲ್ಲ ಆ ಥರ ಆ್ಯಪಲ್ಲಿ ಬ್ರ್ಯಾಂಡು ಅದರಲ್ಲಿ ಬುಕ್ ಮಾಡ್ಕೋಬೇಕು ನಾವು. ಹ್ಞೂ ಈ ಥರ ಲೋಕಲಲ್ಲೆಲ್ಲ ಅಲ್ಲಿ ಇಲ್ಲಿ ಅಡ್ವರ್ಟೈಸ್ ನೋಡಿ ಇದೆಲ್ಲ ಬುಕ್ ಮಾಡ್ಕೊಳ್ಳೋದೆಲ್ಲ ಫೇಕ್ ಇರುತ್ತೆ. ಹಾಂ, ಅದಕ್ಕಾಗಿನ ನಾನು ನಂದೇನಿಲ್ಲ ಅಂತ ಹೇಳಿ ಹೇಳ್ದೆ. ಇಲ್ಲೇ ಯಾರೋ ಹತ್ರದವ್ರು ನೋಡಿರ್ತಾರೆ ನನಗೆ, ಅದಕ್ಕೆ ಬಂದವ್ರು ಇಲ್ಲೇ ಹತ್ರದವ್ರು ಇವರು. ಹ್ಞೂ, ಅದಕ್ಕೆ ಬಂದವ್ರೆ. ದೂರದವರೆಲ್ಲ ಬರೋದಿಲ್ಲ ಏನಿಲ್ಲ. ಅಲ್ಲಿ ಎಷ್ಟೊಂದು ಈ ಥರನೇ ಕಳಿಸಿದ್ದೀನಿ ನಾನು. ಅವಾಗ ಎಲ್ಲ ಬ್ಲಾಕ್ ಮಾಡಿಬಿಟ್ಟು ಅವ್ರ ನಂಬರ್ ಎಲ್ಲ ಸುಮ್ಮನೆ ಆಗ್ಬಿಡ್ತೀನಿ. ಅವಾಗ ಯಾರು ಏನು ತಲೆ ಕೆಡಿಸ್ಮಲ್ಲಿ ಈ ಬಿಡತ್ತೆ, ಸಾವಿರದ ಆರುನೂರು ರೂಪಾಯಿ ಸಾವಿರದ ಒಂದುವರೆ ಸಾವಿರ ರೂಪಾಯಿಗೆಲ್ಲ ಏನು ತಲೆ ಕೆಡಿಸ್ಕೊಂಡು ಅಂತೇಳಿ ಸುಮ್ಮನೆ ಆಗ್ತಾರೆ. ಹ್ಞೂ, ಈ ಥರ ಮಾಡಿದ್ರೆ ಚೆನ್ನಾಗಿ ದುಡ್ಡು ಮಾಡ್ಕೋಬೋದು.
ನಾನು ಮಾಡಿ ತಾಲಿಗೆ ತಂದ್ಕ ಅವಾಗಿರೋದು ಅವಾಗ ಹೇಳ್ತೀನಿ ನಾನು, ಈಗ ಮಾತಾಡಲ್ಲ. ಹಾಂ, ನ್ಯಾಯ ರೀತಿಯಿಂದ ನಾನು ಮಾಡೋದು ಕಲಿ, ಒಳ್ಳೆ ನಂಬಿಕೆ ಉಳಿಸ್ಕೋಬೇಕು. ಈ ರೀತಿ ಮಾಡಬೇಡ ಕಣೆ, ಯಾಕೆ ಹಿಂಗೆ ಮಾಡ್ತೀಯಾ?
ಅಯ್ಯೋ, ನಾನು ಕರೆಕ್ಟಾಗೆ ಕಳಿಸಿದ್ದೀನಿ ಕಣಪ್ಪ, ಹೋಗು. ನಿನಗೆ ಗೊತ್ತಾಗಲ್ಲ ಅದೇನೋ ಅಂತ ಹೇಳಿ ಸುಮ್ಮನೆ ಮಾತಾಡಬೇಡ, ಹೋಗಿ, ನಿನಗೆ ಗೊತ್ತಾಗಲ್ಲ.
ನಿಂದ ಎಲ್ಲ ಹಾಳಾಗೋಯ್ತು. ನಾನು ಹೆಂಗ ನಿಯತ್ತ ಕೆಲಸನಾದರೂ ಮಾಡ್ತಿದ್ದೆ. ಹಾಂ, ನಿನ್ನಿಂದ ನಾನೆಲ್ಲ ಹಾಳು ಮಾಡ್ಕೊಂಡೆ ಕಣೆ, ಎಲ್ಲ ಹಾಳು ಮಾಡ್ಕೊಂಡೆ ನಿನ್ನಿಂದ. ಹಾಂ, ಥೂ, ನಾನು ನಿಯತ್ತಾಗ ಹೆಂಗೋ ಕೆಲಸ ಮಾಡ್ಕೊಂಡು ಹೋಗ್ತಿದ್ನ ಅತ್ಲಾಗೆ. ಎಲ್ಲ ನಾ ಐದು ಸಾವಿರ ತಗ, ಮತ್ತಾಗ ಹತ್ತು ಸಾವಿರ ತಗ, ಹದಿನೈದು ಸಾವಿರ ತಗ ಅಂತ ಇವಳೇ ಕಣ ರೀತಕ್ಕ ಹೇಳ್ಕೊಟ್ಟಿದ್ದು. ನಾನು ನಿಯತ್ತ ಕೆಲಸ ಮಾಡ್ತಿದ್ದು, ನನಗೆ ಈ ಥರ ಯೋಚನೆನೇ ಗೊತ್ತಿರಲಿಲ್ಲ. ಹೋಗಿ ಇವತ್ತು ಕೆಲಸ ಕಳ್ಕೊಂಡು ಬೇಡ, ಆ ಕೆಲಸ ಕಳ್ಕೊಂಡ್ಮೇಲೆ ಆ ಕೆಲಸದ ಬೆಲೆ ಏನಂತ ಗೊತ್ತಾಗೋದು ರೀತಕ್ಕ. ಇವಳು ಮಾತು ಕೇಳ್ಬಿಟ್ಟು ನಾನು ಕೆಲಸ ಕಳ್ಕೊಂಡಂಗಾಯ್ತು, ತುಂಬ ಬೇಜಾರಾಗ್ತೈತೆ.
ಅಯ್ಯೋ, ಯಾರೇನು ಇವಾಗ ನಿಯತ ಕೆಲಸ ಮಾಡಲ್ಲ, ಭೂಮಿ ನಿಯತ ಕೆಲಸ ಮಾಡ್ತಾಳೆ ಅಂತ ಅವಳು ಅಂದ್ಕೊಂಡಿರ್ಬೋದು, ಅವಳು ಮಾಡ್ತಾಳೆ. ನಾವು ಅವಳನ್ನ ಕಂಡುಹಿಡಿಬೇಕು ಅಂತ ಹೊರಟ್ರೆ, ಅವಳನ್ನ ಕೆಲಸದಿಂದ ನಾವು ತೆಗಿಸ್ಬೇಕು ಅಂತ ಹೊರಟ್ರೆ ನಾವು ತೆಗಿಸ್ಬೋದು. ಹ್ಞೂ, ಆದರೆ ಬಿಡು ಅಂತ ಹೇಳಿ ನಾವು ಸುಮ್ಮನಿದೀವಿ. ಅವಳ ಥರ ನಾನು ಅಂತ ಅಲ್ಕ ಕೆಲಸ ಮಾಡೋಕೆ ಹೋಗಲ್ಲ. ಅವಳು ಮಾಡಿದಾಳೆ ಅಂತಂದ್ರೆ ನಾವು ಮಾಡಿದ್ರೆ ಅದಕ್ಕೊಂದು ಅರ್ಥ ಇರಲ್ಲ ಅಂತ ನಾನು ಸುಮ್ಮನಿದ್ದೀನಿ ಅಷ್ಟೇನೆ. ನಾನು ಅದೇ ಅವಳಿಗೆ ಹೇಳಿದ್ದೀನಿ ಬೆಳಗ್ಗೆನೆ. ಹ್ಞೂ, ಇಲ್ಲಡ ನೀನು ಮಾಡಿದ್ಯಾ ಅಂತ ನಾನು ಮಾಡಿದ್ರೆ ಅದಕ್ಕೊಂದು ಅರ್ಥ ಇರಲ್ಲ. ನಿನ್ನ ಕೆಲಸ ನಾನು ತೆಗಿಸ್ಬೋದು, ಆದರೆ ತೆಗಿಸ್ಬಾರ್ದು ಅಂತ ಹೇಳಿ ಸುಮ್ಮನಿದ್ದೀನಿ ಅಂತ ಹೇಳಿದ್ದೀನಿ ಅವಳಿಗೆ. ಹ್ಞೂ, ಈಗಲೂ ಬೇಕಾದ್ರೆ ಬರ್ತೀನಿ ನಡಿ, ಹೇಳ್ತೀನಿ. ಹ್ಞೂ, ನೀನು ಹೋಗಿ ಅವಳನ್ನ ಮಾತಾಡಿಸ್ಬೋದು. ಅಲ್ಲ, ಅವಳು ಮಾತಾಡ್ಸೋಕೆ ಯಾಕೆ ಹೋಗ್ತೀಯ ನೀನು? ಮಾತಾಡಿಸ್ಬೇಡ ನೀನು.
ಏನು ಮಾಡೋಣ? ಹಾಂ, ನಿನ್ನಂಥವಳು ಮಾತು ಕೇಳಿ ನನ್ನ ಕೆಲಸನೂ ಹಾಳು ಮಾಡ್ಕೊಂಡ್ನಲ್ಲ, ಇವಾಗ ಏನು ಮಾಡೋಣ? ನೀನು ಬೇರೆ ಇಂಥ ಕೆಲಸ ಮಾಡ್ತಾ ಇದೀಯ ಅಲ್ಲ, ಅವ್ರನ್ನ ಯಾರೇನು ಸುಮ್ಮನೆ ಬಿಡೋದಿಲ್ಲ. ದುಡ್ಡು ಒಂದು ರೂಪಾಯಿಗೂ ಇವಾಗಿನ ಕಾಲದಾಗೆ ಕಷ್ಟಪಟ್ಟು ದುಡ್ದಿರ್ತಾರೆ. ಹತ್ತು ರೂಪಾಯಿ ಕಳ್ಕೊಂಡ್ರು ಅವ್ರ ದುಡ್ಡು ಅವ್ರಿಗೆ ತುಂಬ ಬೇಜಾರಾಗುತ್ತೆ, ಯಾರು ಸುಮ್ಮನೆ ಬಿಡೋದಿಲ್ಲ. ಈ ರೀತಿ ಮಾಡಬೇಡ ನೋಡು, ಹೇಳಿರ್ತೀನಿ. ಕರೆಕ್ಟಾಗಿ ನೀನು ಸೀರೆ ಬಿಸ್ನೆಸ್ ಮಾಡ್ತೀಯಾ ಮಾಡು, ಇಲ್ಲ ಅಂತಂದ್ರೆ ನಾನೆಲ್ಲ ಬೆಂಕಿ ಇಟ್ಬಿಡ್ತೀನಿ ನೋಡಿ, ಹೇಳಿರ್ತೀನಿ.
ಏ ಬಿಡೋ ರಾಮು, ಸುಮ್ಕೆ ಜಗಳ ಮಾಡ್ಕೋಬೇಡ. ಸುಮ್ಮನೆ ಆಡ್ಕೊಂಬರಿದ್ರಿಗೆ ಸದ್ರ ಹಾಕ್ತೀರಾ, ಸುಮ್ಮನಿರು. ಹ್ಞೂ,
ಮತ್ತೆ ಇವಳು ಕರೆಕ್ಟಾಗಿ ಕೆಲಸ ಮಾಡಬೇಕು, ಏನಕ್ಕಕ್ಕ ಹಿಂಗೆ ಮಾಡ್ತಾಳೆ? ಹಾಂ, ಈಗ ನನಗಿಲ್ಲದ್ದೆಲ್ಲ ಹೇಳ್ಕೊಟ್ಟು ನನ್ನ ಕೆಲಸನೂ ತೆಗಿಯಂಗೆ ಮಾಡಿದ್ಲು, ನನ್ನ ಕೆಲಸನೂ ಹೋಯ್ತು ಇವಳಿಂದಲೇ ಅಕ್ಕ ಹಿಂಗಾಗಿದ್ದು. ನಾನು ಹೆಂಗೋ ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೆ, ಇವಳೇ ಹೇಳಿದ್ದು. ಹಾಂ, ಸೊ ನನಗೆ ಯಾಕಾದ್ರೂ ಇವಳು ಮಾತು ಕೇಳಿದ್ನೋ ಅನ್ನಿಸ್ತೈತೆ.
ಹೋಗಿ ಅವಳ ಮತ್ತೆ ಕೇಳ್ಕೊಂಡಿರೋ ಹೋಗು. ಹ್ಞೂ, ಏನು ಅವಳೇನು ದೊಡ್ಡಿದು ಅನ್ನಂಗೆ. ಓ, ನಾನು ಅದಕ್ಕೆ ಹೇಳಿದ್ದೀನಿ, ಅವಳ ಕೆಲಸ ಕೆಲಸ ತೆಗಿಯೋದೇನು ನನಗೇನು ದೊಡ್ಡದಲ್ಲ, ತೆಗಿಸ್ಬೋದು ಬಿಡು ಅಂತೇಳಿ ಸುಮ್ಮನಿದ್ದೀನಿ. ಅವಳೇನೇನು ನಿಯತ್ತಾಗಿ ಯಾರೇ ನಿಯತ್ತಾಗಿ ಹಂಡ್ರೆಡ್ ಪರ್ಸೆಂಟ್ ಯಾರೂ ಕೆಲಸ ಮಾಡಲ್ಲ, ಎಲ್ಲಾರ್ದು ಮಿಸ್ಟೇಕ್ ಇದ್ದೇ ಇರುತ್ತೆ. ಅವಳದು ತಪ್ಪು ಕಂಡಿಡಿದ್ರೆ ಎಷ್ಟೊತ್ತು? ಹಾಂ, ಎಷ್ಟೊತ್ತು ಹೇಳು? ಅವಳು ತಪ್ಪು ಕಂಡಿಡಿದ್ರೆ ನಾವು ಎಷ್ಟೊತ್ತು ನಾವು ಅವಳನ್ನ ಕೆಲಸದಿಂದ ತೆಗ್ಸೋದು?
ಹಳೆ ಬಟ್ಟೆ ಏನಕ್ಕೆ ತತ್ತಾ ಇದೆಯಾ ಅಂತ ನನಗೆ ಗೊತ್ತಾಯಿತು. ಹಳೆ ಸೀರೆಗಳೆಲ್ಲ ಏನಕ್ಕೆ ತತ್ತಾ ಇದೆಯಾ ಅಂತೇಳಿ ಎಲ್ಲ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಕಳಿಸ್ತಾ ಇದೆಯಲ್ಲ, ಗೊತ್ತಾಗಲ್ವೇ? ಏ ಅವರು ದುಡ್ಡು ಕಣೆ ಕೊಡೋದು, ಒಬ್ಬರು ತಿಂದ್ರೆ ಉದ್ಧಾರ ಆಗಲ್ಲ ಕಣೆ ನೀನು.
ಏ ಸುಮ್ಮನಿರಪ್ಪ, ಯಾತ್ರದು ಇಲ್ಲ. ಹ್ಞೂ, ಯಾವ ಹಳೆ ಬಟ್ಟೆ ಪ್ಯಾಕಿಂಗ್ ಮಾಡೋದಿಲ್ಲ ಯಾತಿಲ್ಲ, ನೀನೇ ಯಾತಕ್ಕೆ ಕೇಳ್ತೀಯ? ಹ್ಞೂ, ಅವಳೇನು ಮಾಡಲ್ಲ ಹಂಗೆಲ್ಲಾನು. ಸುಮ್ಮನೆ ನೀನು ನೀನೇ ಹುಟ್ಟಿಸ್ಕೊಂಡು ನೀವು ನೀವೇ ಮಾತಾಡಬಾರ್ದು. ಸುಮ್ಮನಿರೋದು ಕಲಿಬೇಕು. ಭೂಮಿ ಒಳ್ಳೆಯವಳಲ್ಲ ಕಣೋ, ಅವಳು ಕಿತಾಪತಿ ಜಾಸ್ತಿ. ಈಗ ಇಲ್ಲೋಡು ರಾಮು, ಇವಾಗ ನೀ ಎತ್ತ ಕೆಲಸ ಮಾಡ್ತೀವಿ ಅಂದ್ರೆ ಇವಾಗಿನ ಕಾಲದಾಗ ಯಾರು ಮುಂದುವರಿಯಲ್ಲ ಕಣೋ, ಯಾರು ಮುಂದುವರಿಯಲ್ಲ. ಹ್ಞೂ, ಇವಾಗ ಏನಿದ್ರು ಇಂಥವೆಲ್ಲನ ಮಾಡ್ತಿದ್ರೆ ಮಾತ್ರ. ಹಾಂ, ಏನು ಅನ್ಕೊಂಡಿದ್ಯಾ ನೀನು? ಏನಾಗಲ್ಲ, ಸುಮ್ಮನಿರು.
ನಾವು ಅನ್ಕೋಬೋದು ಅಷ್ಟೇನೆ. ಇಲ್ಲಿ ನೋಡು, ಮೋಸ ಮಾಡಿದ್ದು ಯಾವತ್ತೂ ಇದು ಜಾಸ್ತಿ ದಿನ ಉಳಿಯಲ್ಲ. ಹ್ಞೂ ಮೋಸ ಮಾಡೋದಾಗ್ಲಿ, ಮೋಸ ಮಾಡಿ ನಾವು ಉದ್ಧಾರ ಆಗ್ತೀವಿ ಅಂತ ಹೇಳಿ ನಾವು ಅಂದ್ಕೊಳ್ಳೋದು ಅದೆಲ್ಲನ ಸುಳ್ಳು. ಹ್ಞೂ ಅದೇನಾಗಬೇಕೋ ಅದೇ ಆಗೇ ಆಗುತ್ತೆ. ಹ್ಞೂ ನೀನು ಅನ್ಕೋಬೋದು ಹ್ಞೂ ಈ ರೀತಿ ಮಾಡಿದ್ರೆ ನಾನು ಮುಂದುವರಿತೀನಿ ಅಂತ ಹೇಳಿ. ಅಲ್ಲ, ಅವರು ದುಡ್ಡು ಕೊಟ್ಟಿರ್ತಾರೆ, ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ. ಅವರು ಕಷ್ಟಪಟ್ಟು ದುಡ್ದಿರೋ ಅಂಥ ದುಡ್ಡು ಸ್ವಲ್ಪ ಯೋಚನೆ ಮಾಡಿ ಮಾಡು. ಹಾಂ
ಹೋಗಿ ನೀನೇನು ಹೇಳ್ಬೇಡ ನನಗೆ. ನಾನೇನೋ ಮಾಡ್ತೀನಿ, ನನಗೆ ಇಷ್ಟ ಬಂದಂಗೆ ನಾನು ಹೆಂಗೋ ದುಡ್ಡು ಮಾಡ್ತೀನಿ, ನನ್ನ ಮನೆ ಬಾಡಿಗೆ ಕಟ್ತೀನಿ. ನೀನು ದುಡಿಯೋಕ್ಕಾಗಲ್ವಾ? ಮನೆಯಾಗ ಬಿದ್ದಿರು, ಬಿದ್ದು ಸಾಯಿ, ಸರಿನಾ? ನೀನೇನು ತಂದಾಕ್ತಿದ್ರೋಟೆ, ನಾನು ಈ ಮನೆ ಬಾಡಿಗೆ ಕಟ್ತೀನಿ, ನಾನು ದುಡ್ಡು ಕಟ್ತೀನಿ, ನಾನು ತಿಂತೀನಿ.
ಮಾತಾಡ್ತೀಯ ಮಾತು? ಏನು ನೀನು ಮಾತಾಡೋದು? ಹಾಂ, ನನ್ನೇ ತಿಂದು ಬಿದ್ದು ಸಾಯಿ ಅಂತ ಕೇಳ್ತೀಯ? ಏಯ್ ಏನಿಲ್ಲ ನೋಡು, ಹಾಂ ಇಂಥ ಮೋಸ ಮಾಡೋದು ನನಗೆ ಬೇಕಾಗಿಲ್ಲ ಕಣೆ. ನೀನು ಮೋಸ ಮಾಡಿ ಒಬ್ರಿಗೆ ಮೋಸ ಮಾಡಿ ಈ ರೀತಿ ಮಾಡಬೇಡ, ಜಾಸ್ತಿ ದಿನ ಇರಲ್ಲ. ನಾನು ಯಾವಾಗೆಲ್ಲನ ಜಾಸ್ತಿ ಲಂಚ ತಗೊಂಡು ಲಂಚ ತಗೊಂಡು ನೋಡಿ ನನಗೂ ಜಾಸ್ತಿ ದಿನ ಉಳಿಗಾಲ ಇಲ್ಲ. ಯಾವುದ್ರಲ್ಲೇ ಆಗಲಿ ಮೋಸ ಮಾಡೋದಕ್ಕೆ ಯಾವತ್ತೂ ಕಾಲ ಇಲ್ಲ, ಸತ್ಯಕ್ಕೆ ಯಾವಾಗಲೂ ಜಯ. ಹ್ಞೂ ನೀನು ಮೋಸ ಮಾಡಿ ರೀತಿ ಎಲ್ಲ ಮಾಡಬೇಡ ನೋಡಿ, ಹೇಳಿರ್ತೀನಿ. ಓ ಮೋಸ ಮಾಡಬೇಡ ಕಣೆ, ಅವ್ರ ದುಡ್ಡು ಅಂತ ಹೇಳಿ ಹೇಳಿದ್ರೆ ಮೋಸ ಮಾಡಿ ನಿನ್ ನೀನೇನು ಮನೆ ಬಾಡಿಗೆ ಕಟ್ಟೋದು ಬೇಕಾಗಿಲ್ಲ ಕಣೆ. ಹಾಂ ನಡಿಯ ಬೇರೆ ಮನೆಗೆ ಇರು, ನಡಿಯ ಬೀದಿಗೆ ಬೀಳು. ಏನು ಮನೆ ಬಾಡಿಗೆ ನೀನು ಒಬ್ರಿಗೆ ಮೋಸ ಮಾಡಿ ಬಾಡಿಗೆ ಕಟ್ಟೋದು ನೀನು ತಿನ್ನೋದು ಮಾಡಬೇಡ.
ಏ ಸುಮ್ಕಿರಪ್ಪ, ಸುಮ್ಕಿರು, ಹೋಗ್ಲಿ, ಹೋಗ್ಬೇಡ, ಸುಮ್ಕಿರೇ, ಸುಮ್ಮನಿರೆ. ನೀನು ಅಂತಳೆ ಸುಮ್ಮನಿರಲ್ಲ ಕಣೆ ಲೇಪು, ಬಾಯ್ ಮಾಡ್ತೀಯ ನೋಡು. ಬಾಡಿಗೆ ಕಟ್ಬೇಕಾಗುತ್ತೆ, ನಾನು ಕೆಲ್ಸಕ್ಕೆ ಹೋಗ್ಬೇಕಾಗುತ್ತೆ ಅಂತಲೇ ಹಿಂಗೆ ರೇಗಾಡೋದು. ಅದಕ್ಕೆ ನೀನು ತಂದಾಕ್ತಿದ್ರೋಟೆ, ನೀನು ಬಾಡಿಗೆ ಕಟ್ತಿದ್ರೋಟೆ ಅಪ್ಪ, ನಾನೆಲ್ಲ ತಂದಾಕ್ತೀನಿ, ನಾನೆಲ್ಲ ಬಾಡಿಗೆ ಕಟ್ಕೊಂತೀನಿ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಈಗ ಉಣ್ಣು, ಆಗಿರೋದು ಉಂಡು ಸುಮ್ಮನೆ ಟ್ಯಾಪ್ ನಿರೋದ್ ಕಲಿ, ನೀನು ಮಾತಾಡ್ಬೇಡ ಅಂತ ನಾನು ಹೇಳೋದು. ಅದು ಅರ್ಥ ಆಗಲ್ಲ ಈ ಅಪ್ಪನ್ಗೆ ಹೇಳಿದ್ರೆ.
ನೀನು ಹಿಂಗೆ ಮೋಸ ಮಾಡಿ ನನಗೇನು ತಂದಾಕೋದೇನು ಬೇಕಾಗಿಲ್ಲ. ನೀ ಆತಾಗ ನೀನು ಎಂಟೇ ಸಾವಿರ ದುಡಿ, ನೀ ಆತಾಗ ಇಲ್ಲೋಡು, ನಾವು ದುಡಿಯೋದು ಇಬ್ಬರು ದುಡಿಯೋದು ಹತ್ತು ಸಾವಿರ ದುಡ್ದು ಹನ್ನೆರಡು ಸಾವಿರ ಬಾಡಿಗೆ ಕಟ್ಟಿ ಎಂಟು ಸಾವಿರ ನಾವು ಉಂಬಕು ತಿಂಬಕು ಮುಗಿಲೇಳು, ಹಿಂದಕ್ಕೆ ಹಾಕೋದು ಬೇಡ, ಮುಂದಕ್ಕೆ ತೆಗಿಯೋದು ಬೇಡ, ಸಾಕು. ಹ್ಞೂ ನೀ ಆತ ಕೆಲಸ ಮಾಡು. ಅದು ಬಿಟ್ಬಿಟ್ಟು ಎಲ್ಲ ಆರ್ಡ್ರ್ ತಗೊಂತೀನಿ, ಸೀರೆ ಪ್ಯಾಕ್ ಮಾಡಿ ಕಳಿಸ್ತೀನಿ ಕಳಿಸ್ತೀನಿ ಎಲ್ಲನ ಯಾವುದು ಇದಿಲ್ಲ ಮೋಸ ಇಲ್ಲ ಅಂತ ಹೇಳಿ ಹೇಳ್ಬಿಟ್ಟು ನೀನು ಹಿಂಗೆ ಮೋಸ ಮಾಡೋದು ಒಳ್ಳೇದಲ್ಲ ಕಣೆ. ಅವ್ರು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೋಗ್ಯವ್ರೆ. ಹ್ಞೂ ನೋಡು, ಕಂಪ್ಲೇಂಟ್ ಕೊಟ್ಬಿಟ್ರೆ ನಿನಗೆ ಅದ್ರ ಕತೆನೇ ಬೇರೆ. ಏನೋ ತಿಳ್ಕೊಬಿಟ್ಟಿದ್ಯಾ, ನಿನಗೆ ಏನಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ನೀನು ತಿಳ್ಕೊಬಿಟ್ಟಿದ್ಯಾ. ಹ್ಞೂ ಅದ್ರ ಕತೆನೇ ಬೇಡ, ನೀನು ಏನು ಅನ್ಕೊಂಡಿದ್ಯಾ?
ಏನು ಅನ್ಕೊಂಡಿದ್ಯಾ ನೀನು? ಓ ನೋಡು, ನಿನ್ ಕಂಪ್ಲೇಂಟ್ ಕೊಟ್ಟು ಅವರೆಲ್ಲ ಇದು ಮಾಡಲಿಲ್ಲ ಅಂದ್ರೆ ಕೇಳು. ಓ ಅವತಾರ ಆಡ್ತೀಯ, ಅವ್ರು ಕಂಪ್ಲೇಂಟ್ ಕೊಡಕ್ಕೆ ಹೋಗಿದಾರೆ ತಡಿ ನಿನ್ಗಿವಾಗ. ಹ್ಞೂ ಇದಾವೆ.
ಯಾರಿದ್ದೀರಾ ಈ ಮನೇಲೆ? ಪೊಲೀಸ್ನವ್ರು ಬಂದ್ರು ಲೇಪು, ಪೊಲೀಸ್ನವ್ರು ಬಂದ್ರು ಕಣೆ. ಮೇಡಮ್ ನಮಸ್ಕಾರ, ಯಾರು ಬೇಕಾಗಿತ್ತು? ಲೇಪು ಅನ್ನೋರು ಬೇಕಾಗಿತ್ತು. ಲೇಪು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ.
ಓ ಬರ್ರಿ ಮೇಡಮ್ರೆ, ಬರ್ರಿ ಬನ್ನಿ. ಪೊಲೀಸ್ನವ್ರು ಬಂದವ್ರೆ, ಅದೇನು ಉತ್ತರ ಕೊಡ್ತೀಯ, ಅದೇನು ಮಾತಾಡ್ತೀಯ ಮಾತಾಡು. ಮಾಡ್ತಾ ಇರೋದು ತಪ್ಪು ತಪ್ಪೇನೆ. ಹ್ಞೂ ಇವಳು ಮೋಸ ಮಾಡಬಾರ್ದು. ಅಲ್ಲ, ನನಗೆ ತುಂಬ ಸಿಟ್ಟು ಬಂದ್ಬಿಡ್ತು. ಪಾಪ ಸಾವಿರದ ಆರುನೂರು ಆರುನೂರು ರೂಪಾಯಿ ದುಡ್ಡು ಹಾಕಿಸ್ಕೊಳ್ಬಿಟ್ಟು ಇವಳು ಹಳೆ ಸೀರೆ ಎಲ್ಲ ಒಗೆದ್ಬಿಟ್ಟು ಐರನ್ ಮಾಡಿ ಈ ರೀತಿ ಕಳಿಸ್ತಾ ಇದ್ರೆ ಅಲ್ಲ ಎಷ್ಟು ಬೇಜಾರಾಗುತ್ತೆ ಹೇಳ್ರಿ. ಹಾಂ, ನಾ ಹಿಂಗೆ ಮಾಡಬಾರ್ದು ಯಾರಿಗೇ ಆಗಲಿ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.